Guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಫೋರಮ್ ಮಾಲ್ಗೆ ಹೋಗ್ತಾ ಇದ್ದೀವಿ. ಸೊ ಏನಕ್ಕೆ ಅಂತ ಅಲ್ಲಿ ಹೋದ್ಮೇಲೆ ನಾನು ನಿಮ್ಗೆ ಹೇಳ್ತೀನಿ, ಓಕೆನಾ? ನಾನು ಆ್ಯಂಡ್ ಸೋಮು ಈ ಥರ ರೆಡಿಯಾಗಿದ್ದೀವಿ. ನಾನಂತೂ ಕಂಪ್ಲೀಟಾಗಿ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಇದ್ದೀನಿ. Somu white and blue, always his favourite colour. <laughs> So ಹೋಗ್ತಾ ಇದ್ದೀವಿ, ಬನ್ನಿ. ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆ ನಾನು ಖುಷಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಪಾಪುನ ಕರ್ಕೊಂಡ್ಬೇಕಿತ್ತು, ಪಾಪು ಮಲ್ಕೊಂಡ್ಬಿಟ್ಟಿದ್ಲು. ನಮ್ಮಮ್ಮ ಬೇರೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತಾರೆ ಯಾವಾಗ್ಲೂ. ನಾವೇನು ಮಾಡೋದು, ಎಲ್ಲಿಗಾರು ಹೊರಟಾಗ ಪಾಪ ಅವಳು ಮಲ್ಕೋತಾಳೆ, ಅವಳು ನಿದ್ದೆ ಡಿಸ್ಟರ್ಬ್ ಆಗಬಾರ್ದು. ನಾವು ಮನೇಲಿ ಬಿಟ್ಟರೆ ನಮ್ಮಮ್ಮ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತಾರೆ ಯಾವಾಗ್ಲೂ. ನಮಗೂ ಏನು ಅವಳನ್ನ ಬಿಟ್ಬಿಟ್ಟು ಎಲ್ಲೂ ಹೋಗೋದಕ್ಕೆ ನಮಗೇನು ಇಷ್ಟ ಆಗಲ್ಲ. ಬಟ್ ತುಂಬ ಇರಿಟೇಟ್ ಮಾಡ್ಕೋತಾಳೆ ಹೊರಗಡೆ ಹೋದರೆ. ಅವಳು ತುಂಬ ಅಳ್ತಾಳೆ, ಅದನ್ನ ನೋಡೋಕ್ಕಾಗಲ್ಲ. ಎಲ್ಲ ಏನಾದ್ರೂ ಒಂದು ಕೆಲಸ ಕೂಡ ಅರ್ಧಕ್ಕೆ ಬಿಟ್ಟು ಬಂದಿರೋದು ಎಷ್ಟೊಂದು ಸರಿ ಇದೆ ನಾವು, ಅಲ್ವಾ ಸೋಮು? ಅದೊಂಥರ ತುಂಬ ಅವಳಿಗೂ ಇರಿಟೇಷನ್ನು, ಅದು ನಮಗೂ ಇರಿಟೇಷನ್ನು.
ಇನ್ನೊಂದು ಸ್ವಲ್ಪ ದೊಡ್ಡವಳಾಗಬೇಕು.
ಕೆಲಸ ಒಂಚೂರು ದೊಡ್ಡೋಳಾಗಬೇಕು ಅವಳು, ಅವಾಗ ಒಂದು ಸ್ವಲ್ಪ ಆರಾಮಾಗೆ ನಮ್ಮ ಜೊತೆ ಸುತ್ತಾಡ್ತಾಳೆ, ಅವಳಿಗೂ ಇಷ್ಟ ಆಗತ್ತೆ, ಎಲ್ಲಿ ಏನು ಎತ್ತ ಅಂತ ಅವಳಿಗೂ ಗೊತ್ತಾಗತ್ತೆ. ಇಲ್ಲಾಂದ್ರೆ ನಾನು ಕರ್ಕೊಂಡೇ ಬಂದ್ಬಿಡ್ತಿದ್ದೆ, because ಅಲ್ಲಿ ಆಟ ಆಡೋಕ್ಕೆ ಗೇಮ್ಸ್ ಎಲ್ಲ ಇದೆ, ಅವಳು ಚೆನ್ನಾಗಿ ಆಟ ಆಡ್ಕೊಂಡಿರೋಳು. ಮಧ್ಯಾಹ್ನದ ಅವಳದು ರೊಟೀನ್ ಚೇಂಜ್ ಆದರೆ ಮತ್ತೆ ನೈಟು ತುಂಬಾ ತುಂಬ ಕಾಟ ಕೊಡ್ತಾಳೆ. ಅದು ಮಗು ಇರೋರ್ಗೆ ಅರ್ಥ ಆಗುತ್ತೆ, ಆಯ್ತಾ? ನಾವೇನು ಹೋಗ್ಲೇಬೇಕಂತಲ್ಲ, ಹೊರಗಡೆ ಅನಿವಾರ್ಯ ಇದ್ದಾಗ ಹೋಗ್ಲೇಬೇಕಾಗುತ್ತಲ್ವಾ? ಏನೋ ಕೆಲ್ಸದ ಮೇಲೆ ಹೋಗ್ತಾ ಇರ್ತೀವಿ. ನಮ್ಮನ್ನ ನೋಡಿದಾಗ ನಾವ್ ಈ ಥರ ರೆಡಿಯಾಗಿ ಹೋಗೋರಿಗೆ ಅನ್ಸುತ್ತೆ ಇವರು ಸುಮ್ ಸುತ್ತಾಕ್ ಹೋಗ್ತವ್ರೆ ಎಂಜಾಯ್ ಆ ಥರ ಯಾವಾಗ್ಲೂ ಇರೋದಿಲ್ಲ. ಯಾವಾಗೋ ನಾವು ಎಂಜಾಯ್ ಮಾಡಬೇಕು, ವೀಕಲ್ಲಿ ಸಿಗೋದು ಒಂದ್ ದಿನ ಅಷ್ಟೇನೆ ಅಲ್ವಾ ನಮಗೂನು. ಒಂದ್ ಸ್ವಲ್ಪ ಎಲ್ಲ ಸುತ್ತಬೇಕು ಮಾಡಬೇಕು ಅನ್ನೋದು ಮನ್ಸಲ್ಲಿ ಇದ್ದೇ ಇರೋದಿಲ್ಲ ಅಂತಲ್ಲ, ಬಟ್ ಸಮ್ಟೈಮ್ಸ್ ನಿಜವಾಗ್ಲೂ ಅನಿವಾರ್ಯ ಇರುತ್ತೆ, ಏನೋ ಒಂದು ಕೆಲ್ಸದ ಮೇಲೇ ಹೋಗ್ತಾ ಇರ್ತೀವಿ. ಅಂತ ಮೂಮೆಂಟಲ್ಲಿ ನಮಗೊಂದು ಸ್ವಲ್ಪ ಕಷ್ಟ ಆಗತ್ತೆ. ನಮ್ಮಮ್ಮ ಇಲ್ಲ ಅಂದಿದ್ರೆ ನಾವು ಮನೇಲೇ ಕುತ್ಕೊಂತಿರ್ತಿದ್ವಿ ಅಷ್ಟೇ. ಅದ್ರಲ್ಲಿ ಏನು ಡಿಫ್ರೆನ್ಸು ಏನು ನಮ್ಮಮ್ಮ.
ಏ, ಮೊನ್ನೆ ಕರ್ಕೊಂಡು ಹೋಗಿದ್ವಲ್ಲ ಆಚೆ ಕಡೆ, ಎಂಜಾಯ್ ಮಾಡಿದ್ಲು ಪಾಪ ಅವಳು.
ಹೌದು, ಮನೆ ಹೋಗ್ತಿರ್ತೀವಿ, ಪಾಪುನ ಎಂಜಾಯ್ ಮಾಡ್ತಾಳೆ ಹೊರಗಡೆ ಹೋದಾಗ. ಅವಾಗ ಏನಾಗ್ಬಿಡುತ್ತೆ, ಒಂದೊಂದ್ಸರಿ ಡೈಪರಲ್ಲಿ ಪಾಟಿ ಮಾಡ್ಕೊಂಡ್ಬಿಡ್ತವೆ ಪಾಪ ಮಕ್ಕಳು. ಅವಕ್ಕೊಂಥರ ಇರಿಟೇಷನ್ನು, ಮನೇಲಿ ಎಲ್ಲ ಕಂಫರ್ಟ್ ಇರುತ್ತಲ್ವಾ. ಮತ್ತೆ ತಿರ್ಗಾ ನಾವು ಅಲ್ಲಿ ಕರ್ಕೊಂಡು ಹೋದಾಗ ಪಾಟಿ ಮಾಡ್ಕೊಂಡ್ಬಿಟ್ಲು ಅವಳು ಅವತ್ತು. ಅವಾಗ ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಲು ಜೋರಾಗಿ. ಅವಳಿಗೆ ಇಷ್ಟ ಆಗಲ್ಲ ಈ ಪಾಟಿ ಆಗ್ಬಿಡೋದು, ಆಮೇಲೆ ಈ ಸುಸು ಬಂದ್ಬಿಡೋದೆಲ್ಲ ಅವಳಿಗೆ ಇಷ್ಟ ಆಗಲ್ಲ. She is very hygiene. ಏನಾದ್ರು ಒಂಚೂರು ಕೈಗೆ ಅಂಟಂಗಿಲ್ಲ, ಆಮೇಲೆ ಡೈಪರ್ ಫುಲ್ ಆಗಂಗಿಲ್ಲ, ತುಂಬ ಹಿಂಸೆ ಮಾಡ್ತಾಳೆ. ಅದು ಫಸ್ಟು ರಿಮೂವ್ ಮಾಡಿಬಿಟ್ಟು ವಾಶ್ರೂಮ್ಗೆ ಹೋಗಿ ನೀರು ಹಾಕ್ಬಿಡ್ಬೇಕು ಅವಳಿಗೆ, ಆ ಥರ ಅವಳು. ಹಾಗಾಗಿ ಒಂದು ಸ್ವಲ್ಪ ನಮಗೂ ಅವಳಿಗಷ್ಟು ಕಂಫರ್ಟ್ ಕೊಟ್ಟಿರೋದ್ರಿಂದ ಹೊರಗಡೆ ಕರ್ಕೊಂಡು ಹೋದಾಗ ಅವಳದು 2 ಬ್ಯಾಗ್ ಆಗತ್ತೆ ಲಗೇಜು. ಆಲ್ಮೋಸ್ಟ್ ಎಲ್ಲರ ಮನೇಲೂ ಅಷ್ಟೇ, ಮಕ್ಕಳಿರೋರ ಮನೇಲಿ ಅದು ಅವ್ರಿಗೆ ಅರ್ಥ ಆಗತ್ತೆ ಚೆನ್ನಾಗಿ ಏನಂತ ಅಲ್ವಾ. ಸೊ ಅದನ್ನು ಹಾಗೆ ಎಲ್ಲ ಕಡೆ ಹಂಗೆ ಕರ್ಕೊಂಡು ಓಡೋದು ಭಾರಿ ಕಷ್ಟ ಮಕ್ಕಳನ್ನ ದೊಡ್ಡವರಾಗೋವರೆಗೂ.
ನನ್ನ ಪಾಯಿಂಟ್ ಆಫ್ ವ್ಯೂ ಏನಂದರೆ, ಎಲ್ಲ ಪೇರೆಂಟ್ಸ್ಗಳಿಗೂ ಮಕ್ಕಳೇ ಹೈ ಪ್ರಿಯಾರಿಟಿ. ಓಕೆ, ಎಲ್ಲರಿಗೂ ಅಷ್ಟೇ ಹೈ ಪ್ರಿಯಾರಿಟಿ ಮಕ್ಕಳೇ ಫಸ್ಟ್. ಎಲ್ಲಾನು ಯೋಚನೆ ಮಾಡೋಕ್ಕಿಂತ ಮೊದಲು ಬರೋದೇ ಮಗು. ಮೊದಲು ನಾನೆಲ್ಲ ಏನಾನ ಬಟ್ಟೆ ತಗೋಬೇಕಂದ್ರೆ ಹೋಗ್ಬಿಟ್ಟು ಡೈರೆಕ್ಟಾಗಿ ತೊಗೊಳಕ್ಕೆ ಯೋಚನೆ ಮಾಡ್ತಿದ್ದೆ. ಬಟ್ ಇವಾಗ ಏನು ಅನ್ಸುತ್ತೆ ಅಂದ್ರೆ ಮನಸ್ಸಿಗೆ ಬರುತ್ತೆ ಬರುತ್ತೆ, ಫಸ್ಟ್ ಬರುತ್ತೆ ಪಾಪುಗೆ.
ಫಸ್ಟ್ ಪಾಪು.
ಹ್ಞೂ, ನಮ್ಮ ಮಗಳು ಇದ್ದಾಳಲ್ಲಪ್ಪ, ಮಗ್ಳಿಗೆ ತಗೊಳೋಣ ಮಾಡೋಣ ಅನ್ನೋದು ಬರುತ್ತೆ. ಆಮೇಲೆ ನಮ್ಮದು, ಆಮೇಲೆ ಪೇರೆಂಟ್ಸ್ಗಳ್ದೆ ಎಲ್ಲರೂ ತಲೆಯಲ್ಲಿ ಬರೋದು. ಓಕೆ, ಎಲ್ಲರೂ ಹಂಗೆ, ನಾವು ಹಂಗೆ, ಅಷ್ಟೇ ಸಿಂಪಲ್. ಅದ್ರೊಳಗೆ ಮಧ್ಯದಲ್ಲಿ ಏನೋ ಏನೋ ಇಂಪಾರ್ಟೆಂಟ್ ಕೆಲಸ ಇದ್ರೆ ಹೋಗ್ಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗುತ್ತೆ?
ಅವಾಗೂ ನಮ್ಮಮ್ಮ ಕರ್ಕೊಂಡೋಗ್ರಿ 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 ಅನ್ನೋದು.
ಕೆಲಸ ಇದ್ದಾಗ ಮಾಡಲೇಬೇಕು. ಕೆಲಸ ಮಾಡ್ದಲ್ಲೇ ದುಡ್ಡೆಲ್ಲಿಂದ ಬರುತ್ತೆ?
ಹೌದು.
ಅಲ್ವಾ?
ಹಾಗೆ. ಸೊ ಬನ್ನಿ, ಇವಾಗ ಹಂಗಾದ್ರೆ ಹೋಗೋಣ. ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಏನೆಲ್ಲ, ಏನಕ್ಕೆ ಹೋಗ್ತಾ ಇದ್ದೀವಿ, ಏನು ಕತೆ ಅಂತ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ಬೇರೆ ಏನು ಸಮಥಿಂಗ್, ಬೇರೆ ಏನು ಶಾಪಿಂಗ್, ನಮ್ಮದು ಪರ್ಸ್ನಲ್ ಶಾಪಿಂಗ್ ಏನಿಲ್ಲ. ಇದೊಂದು ಇಂಪಾರ್ಟೆಂಟ್ ಇದು ನೋಡ್ಬೇಕಿತ್ತು ನಾವು, ಹಾಗಾಗಿ ಹೋಗ್ತಾ ಇದ್ದೀವಿ. ಬನ್ನಿ, ಇವಾಗ ಕನಕಪುರ ರೋಡಿಗೆ ಬಂದ್ವಿ, ರಜತಾದ್ರಿ ಹತ್ರ. ಓ, ನನ್ನ ಲಿಪ್ ಶೇಡ್ ನಂಗೆ ತುಂಬ ಇಷ್ಟ ಆಗ್ತಿದೆ ಸೋಫಾರ್.
2-3 ಡೇಸಿಂದ ನಾನು ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಆಗಿರಲಿಲ್ಲ. ನನಗೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. Cold in the sense dust allergy ಆಗಿದೆ. ಮೊನ್ನೆ ಎಲ್ಲ ಸ್ವಲ್ಪ ಸೋಮು ರೂಮು, ನನ್ನ ರೂಮೆಲ್ಲ ತುಂಬ ಡೀಪ್ ಕ್ಲೀನ್ ಮಾಡಿದೆ. ಆವಾಗ ಸ್ವಲ್ಪ ಡಸ್ಟ್ ಅಲರ್ಜಿ ಆಗಿಬಿಟ್ಟಿದೆ. ಅದೇನೋ ಗೊತ್ತಿಲ್ಲ, ಮನೆ ಯಾವಾಗಾದರೂ ಡೀಪ್ ಕ್ಲೀನ್ ಮಾಡುವಾಗ ನನಗೆ ಡಸ್ಟ್ ಅಲರ್ಜಿ ಆಗೇ ಆಗ್ತಾ ಇರುತ್ತೆ ಯಾವಾಗ್ಲೂ. ಆವಾಗ ಒಂದು 3-4 ಡೇಸ್ ತುಂಬ ಬಾಡಿ ಡಿಹೈಡ್ರೇಷನ್ ಆಗಿಬಿಟ್ಟು ಮೂಗೆಲ್ಲ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಹಾಗಾಗಿ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ನಾವು ಬಂದ್ವಿ ಐ ಪ್ಲ್ಯಾನೆಟ್ಗೆ, ಫೋರಮ್ ಮಾಲಲ್ಲಿ. ಆ್ಯಕ್ಚುಲಿ ನನಗೆ ಒಂದು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡ್ರು ಸೋಮು. ಏನಂತ ಹೇಳಿದ್ರೆ, ಸೊ ಇವಾಗ ನಾನು ಯೂಟ್ಯೂಬೆಲ್ಲ ಮಾಡ್ತೀನಿ ಅಲ್ವಾ, ಸೊ ಯೂಟ್ಯೂಬೆಲ್ಲ ಮಾಡುವಾಗ ನಾನು ಪೇಯ್ಡ್ ಆ್ಯಪೇ ಯೂಸ್ ಮಾಡೋದು. ಸ್ಟಿಲ್ ನಾವು ನಾನು ಇವಾಗ್ಲೂ ಎಡಿಟಿಂಗಿಗೆಲ್ಲ ಪೇಯ್ಡ್ ಆ್ಯಪೇ ಯೂಸ್ ಮಾಡ್ತೀನಿ. ಒಂದು ಸ್ವಲ್ಪ ಅಡ್ವಾನ್ಸಾಗಿ ಎಡಿಟಿಂಗೆಲ್ಲ ಮಾಡಬೇಕು, ಮತ್ತು ರೆಸಲ್ಯೂಷನ್ ಹಾಳಾಗಬಾರ್ದು, ಕ್ಲಾರಿಟಿ ವೈಸು ನಿಮಗೆ ವಾಯ್ಸು ಚೆನ್ನಾಗಿ ಕೇಳಿಸ್ಬೇಕು. ಸೊ ಅದೆಲ್ಲ ಒಂದು ಸ್ವಲ್ಪ ನಾನು ಸೋಮು ನನಗದನ್ನು ಹೇಳ್ತಾಯಿದ್ರು, ಸ್ವಲ್ಪ ಅದನ್ನೆಲ್ಲ ಪರ್ಫೆಕ್ಟಾಗಿ ಮಾಡು, ನಿಂಗಿನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. I am a fan, huge fan of Apple products. ನನಗೆ ತುಂಬ ಇಷ್ಟ ಆ್ಯಪಲ್ ಪ್ರಾಡಕ್ಟ್ಸ್ ಅಂದರೆ. ಸೊ ನನ್ನ ಹತ್ರ ಇರೋದು ಐಫೋನ್ 15 ಪ್ರೋ ಮ್ಯಾಕ್ಸ್ ಇವಾಗ. ನೆಕ್ಸ್ಟ್ ಇನ್ನೇನು ಸ್ವಲ್ಪ ದಿವಸದಲ್ಲೇ ಈ ಮಂತ್ ಎಂಡಿಂಗಲ್ಲಿ 16 ರಿಲೀಸ್ ಆಗ್ತಾಯಿದೆ. ಸೊ ಯಾರ್ಯಾರು ತೊಗೊಳಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀರಾ ನಂಗೆ ಹೇಳಿ, ಓಕೆನಾ? ಸೊ ನನಗಿಲ್ಲ, because ಇವಾಗ ನಾನು ರೀಸೆಂಟಾಗಿ 15 ಪ್ರೋ ಮ್ಯಾಕ್ಸ್ ತೊಗೊಂಡಿರೋದಲ್ವ, 1 ಇಯರ್ ಲಾಸ್ಟ್ ಇಯರ್ ಲಾಂಚ್ ಆಯ್ತಲ್ಲ ಆವಾಗ ತೊಗೊಂಡಿದ್ದು. ತುಂಬ ಇಷ್ಟಪಟ್ಟು ನಾನು ತೊಗೊಂಡಿದ್ದು ಐಫೋನ್ 15 ಪ್ರೋ ಮ್ಯಾಕ್ಸು. ಸೊ ಇವಾಗ ನನಗೆ ಎಡಿಟಿಂಗಿಗೆಲ್ಲ ನಾನು ಪೇಯ್ಡ್ ಆ್ಯಪ್ ಯೂಸ್ ಮಾಡ್ತೀನಲ್ವ, ಸೊ ಸ್ವಲ್ಪ ಅಡ್ವಾನ್ಸ್ ಲೆವೆಲಲ್ಲಿ ಯೂಸ್ ಮಾಡಬೇಕು ನೀನು ನೆಕ್ಸ್ಟು ಅಂತ ಹೇಳಿಬಿಟ್ಟು ನನಗೆ ಸೋಮು ಒಂದು ಲ್ಯಾಪ್ಟಾಪ್ನ ಬುಕ್ ಮಾಡಬೇಕು, ಮ್ಯಾಕ್ಬುಕ್ ಅಂತ ಅಂದ್ಕೊಂಡಿದ್ರು, ಗಿಫ್ಟ್ ಮಾಡಬೇಕು ನನಗೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಎಲ್ಲ ನೋಡ್ತಾ ಇದ್ದಾರೆ, ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಯಾವುದಂತ. ಅಲ್ಲಿ ನೋಡಿದ್ವಿ ನಾವು, ತುಂಬ ಅಡ್ವಾನ್ಸ್ ಆಗಿರೋದು ಬಂದಿದೆ. ನಾವು ನೋಡಿದ ಒಂದು ಲ್ಯಾಪ್ಟಾಪು 2,49,000 ಒಂದಿತ್ತು. ಸೊ ಅದನ್ನೇ ಫೈನಲೈಸ್ ಮಾಡಿದ್ದೀವಿ ಇವಾಗ. ಯಾವಾಗ ಬುಕ್ ಮಾಡಿ ಅದು ನನ್ನ ಕೈಗೆ ಸಿಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಆಲ್ಮೋಸ್ಟು ಅಲ್ಲಿ ಸ್ಟಾಕು ಬರೋದೇ ಒಂದು 5-6 ಡೇಸ್ ಆಗುತ್ತಂತೆ. ಸೊ ಕಮ್ಮಿಂಗ್ ವೀಕಲ್ಲಿ ಬನ್ನಿ ಅಂತ ಹೇಳಿದ್ರು ನಮಗೆ, ಕಾಲ್ ಮಾಡೋಕ್ಕೆ ನಂಬರ್ ಕೊಟ್ಬಿಟ್ಟು ಹೇಳಿದ್ರು. ಹಾಗೆ ಹಿಂಗೆ ಹೋಗ್ತಾ ಪಾಪುಗೆ ಅಂತ ಏನಾದ್ರು ತೊಗೊಂಡೋಗೋಣ, ಡೋನಟ್ಸ್ ಅಥವಾ ಏನಾದರೂ ಬ್ರೌನಿ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಹಾಗೆ ಆ್ಯಪಲ್ ಇದೇನೋ 100 ರುಪೀಸಿಗೆ ಒಂದು ಇದನ್ನು ತೊಗೊಂಡ್ರೆ ಅಲ್ಲಿ 500 ರುಪೀಸ್ ಏನೋ ಬಿಲ್ ಆಗಿತ್ತು. ಸೊ ಇನ್ನೊಂದು 100 ರುಪೀಸ್ಗೆ ಏನಾದ್ರು ಬೈ ಮಾಡಿಬಿಡಿ ನೀವು ಅಂತ ಹೇಳಿದ್ರು. ಇನ್ನೇನೋ ಫ್ರೀ ಬರುತ್ತೆ ಕುಕ್ಕೀಸ್ ಅಂತ. ಅದಕ್ಕೆ ಒಂದೇ ಒಂದು ಡೋನಟ್ನ ತೊಗೊಂಡು ತಿಂದೆ. ಟ್ರಸ್ಟ್ ಮೀ ಗಾಯ್ಸ್, ಡೋನಟ್ ನಾನು ಯಾವ ರೀತಿ ತಿಂತಿದ್ದೆ ಅಂದರೆ 12 ಪೇರ್ಸ್ ಬರುತ್ತಲ್ಲ, ಒಂದು ಫುಲ್ ಬಾಕ್ಸಲ್ಲಿ 12 ಪೇರ್ಸ್ ಬರುತ್ತಲ್ಲ, ಅದು ಒಂದು 12 ಪೇರ್ಸ್ ನಾನು ಒಬ್ಬಳೇ ತಿಂತಾಯಿದ್ದೆ. ಅಷ್ಟು ಡೋನಟ್ ತಿಂತಾಯಿದ್ದೆ ಮುಂಚೆ ನಾನು. ಅಷ್ಟೊಂದು ಈ ಥರದ್ದು ಐಟಮ್ಸ್ಗಳನ್ನ ನಾನು ತಿಂತಾಯಿದ್ದೆ. ನೀವು ಲೆಕ್ಕ ಹಾಕಿ ನಾನು ಎಷ್ಟು ಅವಾಯ್ಡ್ ಮಾಡಿರ್ಬೋದು ಶುಗರ್ ನನ್ನ ಒಂದು ಡೇ ಟು ಡೇ ಲೈಫಲ್ಲಿ ಅಂತ. ಅಷ್ಟು 12 ಪೀಸಸ್ ಆಫ್ ಡೋನಟ್ ನಾನು ಒಬ್ಬಳೇ ತಿನ್ನೋಳು, ಇವಾಗ ಒಂದಕ್ಕೆ ಬಂದು ನಿಂತಿದ್ದೀನಿ. ಸೊ ಒಂದೊಂಥರ ಚೇಂಜಸ್ ಒಂಥರ ಚೆನ್ನಾಗಿ ಅನಿಸುತ್ತೆ ಒಂದೊಂದು ಸಲ. ಆವಾಗಲೇ ನಾನು ಡೋನಟ್ಗಳನ್ನ 900 ರುಪೀಸು, 1200 ರುಪೀಸು ಈ ಥರ ಕೊಟ್ಬಿಟ್ಟು ತಂದು ತಿಂತಾಯಿದ್ದೆ. ಸುಮ್ಮನೆ ಸಂಜೆ ಸ್ನ್ಯಾಕ್ಸಿಗೆ ಹಂಗೆ ತಿಂತಾಯಿದ್ದೆ ನಾನು. ಅಷ್ಟೊಂದು ಡೋನಟೆಲ್ಲ ತಿಂತಾಯಿದ್ದೆ ಮುಂಚೆ. ಇವಾಗ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಅದೆಲ್ಲ ಮೋಸ್ಟ್ಲಿ ನಂದು ಪ್ರೆಗ್ನೆನ್ಸಿ ಇದ್ದಾಗಿಂದನೇ ಅದೆಲ್ಲ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಪಾಪು ಪ್ರೆಗ್ನೆಂಟ್ ಆದ್ನಲ್ಲ ನಾನು, ಆವಾಗ ಇಂದನೇ ಸ್ವಲ್ಪ ನಾನು ಅದನ್ನೆಲ್ಲ ಅವಾಯ್ಡ್ ಮಾಡಿದ್ದು. Too much of sweet, too much of sugar ಇರೋ ಅಂಥ ಐಟಮ್ಗಳು ಆ ಥರದ್ದೆಲ್ಲ. ಆಮೇಲೆ ಪಾಪುಗೆ ಅಂತ ಅವಳು ಛತ್ರಿ ಬೇಕು ಛತ್ರಿ ಬೇಕು ಅಂತಾಳೆ. ಅಲ್ಲೂ ನೋಡಿದ್ರೆ ಆ ಛತ್ರಿಗಳು ಯಾವುದು ಚೆನ್ನಾಗೇ ಇರಲಿಲ್ಲ ಕ್ವಾಲಿಟಿ. ಸುಮ್ಮನೆ ಬಿಟ್ಬಿಟ್ಟು ಬಂದ್ವಿ. ಒಂದು ತೊಗೊಂಡ್ವಿ ಹಾಗೂ ಹಿಂಗೂ, ಅದೂ ಡ್ಯಾಮೇಜ್ ಆದಂಗೆ ಆಗಿತ್ತು ಲೂಲು ಮಾಲಲ್ಲಿ. ಸೊ ಹಂಗೆ ಸುಮ್ಮನೆ ಬಿಟ್ಬಿಟ್ಟು ಬಂದುಬಿಟ್ವಿ, ಏನೂ ತೊಗೊಳ್ಳಿಲ್ಲ ಆಮೇಲೆ.
ಮತ್ತೇನಂದರೆ ಲೂಲು ಮಾಲ್, ನಾನು ಫೋರಮ್ಗೆ ಹೋದರೆ ಲೂಲು ಮಾಲ್ಗೆ ಹೋಗ್ಬಿಟ್ಟೆ ಬರ್ತೀನಿ. Because ಅಲ್ಲಿ ಚೆನ್ನಾಗಿರುತ್ತೆ, ಏನಾದ್ರು ಒಂದು ಐಟಮ್ ಅಪ್ಡೇಟ್ ಆಗ್ತಾ ಇರ್ತಾರೆ, ಏನಾದರೂ ಒಂದು ಹೊಸ ಹೊಸ ಆಫರ್ಸ್ಗಳು ಇರುತ್ತೆ ಚೆನ್ನಾಗೆ. ಹಾಗಾಗಿ ಮತ್ತು ವೆಜಿಟೇಬಲ್ಸು, ಫ್ರೂಟ್ಸು ಎಲ್ಲ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ವಾಪಸ್ ಬರೋದು ನಾವು ಯಾವಾಗ್ಲೂ.
ಅಷ್ಟೇ ಅಲ್ಲ?
ಅಷ್ಟೇ. ಸಲಾಡ್ ನಾವೇ ರೆಡಿ ಮಾಡ್ಕೋಬೇಕಾ? ಕಮ್. ಕ್ರೀಮ್ ಇಲ್ಲ, ಬರೀ ಇದಷ್ಟೇ ಇದೆ ಅಷ್ಟೇ. ಎಲ್ಲ ತಗೊಂಡಿಲ್ವಲ್ಲ?
ಏನು? ತಗೋ ಬಾಯಿ.
ಚಿನ್ನ, ಫ್ರೂಟ್ಸ್ ಹೆಸರು ಹೇಳಪ್ಪ. ಬನಾನಾ, ಮ್ಯಾಂಗೋ, ಹೇಳು ಫ್ರೂಟ್ಸ್ ಹೆಸರು. ಬನಾನಾ.
ಹಾಂ ಪಾಪ, ಪಾಪ ಇಲ್ಲಿ.
ಹ್ಯಾಪಿ ಬರ್ಡೇ ಮಾಡು. Happy birthday.
ಯಾವ ಡಬ್ಬ ಸಿಕ್ಕರು ಕುತ್ಕೋತಾಳೆ. ಯಾಕೆ ಹೇಳು? ಅವ್ರು ನೋಡೋಳಲ್ಲ ಅದಕ್ಕೆ.
ನೋ.
No. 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 No.
ಬನ್ನಿ, ಇವತ್ತು ನಾನು ನಿಮಗೊಂದು ಬ್ಯೂಟಿಫುಲ್ ಆ್ಯಂಡ್ ಸಿಂಪಲ್, ಇದನ್ನು ಮಕ್ಕಳಿಗೂ ಕೂಡ ನೀವು ಕೊಡ್ಬೋದು, ಆ ಥರದ್ದು ಒಂದು ಎಗ್ ರೈಸ್ ರೆಸಿಪಿನ ಹೇಳ್ಕೊಡ್ತೀನಿ. ನೋ ಮಸಾಲ, ನಥಿಂಗ್, ಸಿಂಪಲಾಗಿರಬೇಕು, ಕ್ವಿಕ್ಕಾಗಿ ಆಗಬೇಕು ಆ ಥರದ್ದು. ಇಲ್ಲಿ ನಾನು ತೊಗೊಂಡಿದ್ದೀನಿ ಈರುಳ್ಳಿ, ಎರಡು ಥರದ ಕ್ಯಾಪ್ಸಿಕಮ್ಮು, ಒಂದು ರೆಡ್ಡು ಒಂದು ಯೆಲ್ಲೋ, ಅದಾದಮೇಲೆ ಒಂದು ಸ್ವಲ್ಪ ಬೀನ್ಸು, ಅದಾದಮೇಲೆ ಕ್ಯಾರೆಟ್. ಓಕೆನಾ? ನಿಮ್ಗೇನು ಸೇರುತ್ತೋ ವೆಜಿಟೇಬಲ್ಸ್ ನೀವು ಅದನ್ನು ಹಾಕ್ಕೊಳ್ಳಿ. ಆ್ಯಂಡ್ ನಿಮ್ಮ ಡೇ ಟು ಡೇ ಲೈಫಲ್ಲಿ ಜಾಸ್ತಿ ವೆಜಿಟೇಬಲ್ಸ್ನ ಆ್ಯಡ್ ಮಾಡಿ, ಎಲ್ಲ ಒಂದು ಮೀಲ್ಗೂ ನೀವು ಆ್ಯಡ್ ಮಾಡಿ. ಓಕೆ, ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಓಕೆನಾ? ನಿಮ್ಗೆ ಏನೇನು ವೆಜಿಟೇಬಲ್ಸ್ ಇಷ್ಟ ಆಗುತ್ತೋ, ಇಷ್ಟ ಆಗದೇ ಇರುತ್ತೋ ಎಲ್ಲನೂ ಟ್ರೈ ಮಾಡಿ. ಎಲ್ಲನೂ ಒಳ್ಳೆಯದು ದೇಹಕ್ಕೆ ತುಂಬ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಇಷ್ಟು ತೊಗೊಂಡಿದ್ದೀನಿ. ಈವನ್ ನಮ್ಮನೇಲೂ ಕೂಡ ಸೋಮು ಸ್ವಲ್ಪ ವೆಜಿಟೇಬಲ್ ಕಮ್ಮಿ ತಿನ್ನೋದು. ನಾನು ಅದಕ್ಕೆ ಈ ಥರ ಎಲ್ಲ ಮಾಡಿ ಅವ್ರಿಗೆ ಕೊಟ್ಬಿಡ್ತೀನಿ, ಸೊ that ತಿನ್ಕೊಳ್ಳಿ ಬೇಗನೆ ಅಂತ ಹೇಳಿಬಿಟ್ಟು. ನೋಡಿ, ಒಂದು ಸ್ವಲ್ಪ ಆಲಿವ್ ಆಯಿಲ್ನ ಯೂಸ್ ಮಾಡ್ತೀನಿ. ನಮ್ಮನೇಲಿ ನಾವು ಯೂಸ್ ಮಾಡೋದು ಆಲಿವ್ ಆಯಿಲ್ನ ಯೂಸ್ ಮಾಡೋದು. ಅದು ತುಂಬ ಕಾಸ್ಟ್ಲಿ, ಚಿಕ್ಕ ಬಾಟಲ್ ತುಂಬ ಕಾಸ್ಟ್ಲಿ, ಬಟ್ ನಿಜವಾಗ್ಲೂ ತುಂಬ ಒಳ್ಳೆಯದು ದೇಹಕ್ಕೆ ಆಲಿವ್ ಆಯಿಲು. ಹಾಗಾಗಿ ಇವಾಗ ಎಲ್ಲದನ್ನು ಅದರ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿರೋದಷ್ಟೇ. ಆಯಿಲ್ ಹಾಕ್ಬಿಟ್ಟು ಇವಾಗ ಅದ್ರ ಮೇಲೆ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ್ರೆ ಒಂದು ಸ್ವಲ್ಪ ಬೇಗ ಬೆಂದು ಹೋಗುತ್ತೆ ಅಂತ ಹೇಳಿಬಿಟ್ಟು. ಸೋಮು ಯಾವಾಗಲೂ ಒಂಥರ ಸ್ಟ್ರೆಸ್ಫುಲ್ ಕೆಲಸದಲ್ಲಿ ಇರೋದ್ರಿಂದ ಅವರು ಯಾವಾಗಲೂ ಬೆಳಗ್ಗೆಯಿಂದ ರಾತ್ರಿ ಆದ್ರೂ ಅವ್ರಿಗೆ ಟೈಮಿಂಗ್ಸೇ ಇರೋದಿಲ್ಲ. ಅವರು ಯಾವಾಗ ಬೇಕಾದರೂ ಅವಾಗ ಲಾಗಿನ್ ಆಗ್ತಾರೆ. ಮಧ್ಯರಾತ್ರಿ 12 ಗಂಟೆವರೆಗೂ ಒಂದೊಂದ್ಸಲ ಕೆಲಸ ಮಾಡ್ತಾರೆ. ಬೆಳಗ್ಗೆ 8 ಗಂಟೆಗೆ ಲಾಗಿನ್ ಆದರೆ ಇವಾಗ ಬೇರೆ ಆಫೀಸೆಲ್ಲ ಸ್ಟಾರ್ಟ್ ಆಗಿರುತ್ತೆ. ಹಾಗಾಗಿ ನಾನು ಅವ್ರಿಗೆ ನಾರ್ಮಲ್ ಆಯಿಲ್ನ ನಾನು ಕೊಡೋದಿಲ್ಲ, because ಹಾರ್ಟ್ಗೆ ಅದು ಒಳ್ಳೆಯದಲ್ಲ ಅಷ್ಟೊಂದು. ಹಾಗಾಗಿ ಅವರಿಗೆ ಮತ್ತು ಪಾಪುಗೆ ಇಬ್ಬರಿಗೆ ಪರ್ಟಿಕ್ಯುಲರಾಗಿ ನಾನು ಆಲಿವ್ ಆಯಿಲ್ನ ಕೊಡ್ತೀನಿ. ಅದು ತುಂಬ ಅಂದರೆ ತುಂಬ ಒಳ್ಳೆಯದು. ಇವಾಗ ನಾನು ಇದಕ್ಕೆ ಮೊಟ್ಟೆ ಹಾಕಿದ್ದೀನಿ. ಅದಾದಮೇಲೆ ಮೆಣಸಿನ ಪುಡಿ ಹಾಕಿದ್ದೀನಿ. ಇಷ್ಟೇ ಹಾಕಿರೋದು ನೋಡಿ. ಏನು ಗರಂ ಮಸಾಲ, ಈ ಮಸಾಲ, ಆ ಮಸಾಲ, ಯಾವ ಮಸಾಲನೂ ಬೇಡ ಇದಕ್ಕೆ. ಅದಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಮಾಡೋದು, ಒಂದು 10-15 ನಿಮಿಷ ಆಗೋಗ್ಬಿಡುತ್ತೆ ಅಷ್ಟೇ ಇದನ್ನು ನೀವು ಮಾಡೋದಕ್ಕೆ. ನೀವು ಇದಕ್ಕಿವಾಗ ಉದುರುದಾಗಿರುವಂಥ ರೈಸ್ನ ಆ್ಯಡ್ ಮಾಡಿ, ಓಕೆನಾ? ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿರಿ, ಯಾಕಂದರೆ ನೀವು ಮೆಣಸಿನ್ಕಾಯು ಹಾಕಿರ್ತೀರ, ಅದ್ರ ಮೇಲೆ ಮೆಣಸಿನ ಪುಡಿ ಕೂಡ ಹಾಕಿರ್ತೀರ. ಸೊ ಖಾರ ಬ್ಯಾಲೆನ್ಸ್ ಆಗುತ್ತೆ, ಏನು ತೊಂದರೆ ಇಲ್ಲ. ಇನ್ನೊಂದು ಪ್ಯಾನಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಒಂಚೂರು ಆಲಿವ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಬಿಟ್ಟು ಅದಕ್ಕೆ ಒಂದು 3 ಮೊಟ್ಟೆ ಹಾಕಿದ್ದೀನಿ ಇಲ್ಲಿ, ಓಕೆನಾ? 3 ಮೊಟ್ಟೆ ಹಾಕಿದ್ದೀನಿ. ಅದನ್ನು ಈ ಥರ ಚಾಪ್ಸ್ಟಿಕ್ಕಲ್ಲಿ ನಾವು ಈ ಥರ ಬೀಟ್ ಮಾಡೋದ್ರಿಂದ ಅದು ಚಿಕ್ಕ ಚಿಕ್ಕದಾಗೆ ಕಟ್ಟಾಗೋದಿಲ್ಲ, ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬಾಯಿಗೆ ಸಿಗೋ ಥರ ಕಟ್ಟಾಗತ್ತೆ. ಹಾಗಾಗಿ ಚಾಪ್ಸ್ಟಿಕ್ಕಲ್ಲಿ ನಾನು ಇದನ್ನು ಬೀಟ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಸ್ಪೂನಲ್ಲಿ ಮಾಡಿದ್ರೆ ತುಂಬ ಸಣ್ಣಗೆ ಬೀಟ್ ಆಗುತ್ತೆ, ಅದು ಅಷ್ಟೊಂದು ಬಾಯಿಗೆ ಸಿಗಲ್ವಲ್ಲ, ಅವಾಗ ಚೆನ್ನಾಗಿರೋದಿಲ್ಲ. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಮೆಣಸು ಹಾಕಿದ್ದೀನಿ ನಾನು. ಇದನ್ನು ನಾನು ಎಲ್ಲಿ ನೋಡಿಕೊಂಡೆ ಅಂದರೆ ಮಾಲ್ಡೀವ್ಸ್ಗೆ ಹೋದಾಗ ಅಲ್ಲಿ ಒಬ್ಬರು ಚಾಪ್ಸ್ಟಿಕ್ಕಲ್ಲೇ ಈ ಥರ ಮಾಡ್ತಾಯಿದ್ರು. <laughs> ಆವಾಗ ನಾನು ಅಲ್ಲಿ ನೋಡಿಕೊಂಡು ನಾನು ಅದೇ ಥರ ಮಾಡ್ತೀನಿ ನೋಡಿ. ಅದ್ರ ಮೇಲ್ಗಡೆ ಅವಾಗವಾಗ ತಿನ್ನೋಕ್ಕೆ ಸಿಗಬೇಕಲ್ಲ ಬಾಯಿಗೆ, ಆ ಥರ. ಇದು ನಾನು ರಾತ್ರಿ ಡಿನ್ನರಿಗೆ ಮಾಡಿಬಿಟ್ಟೆ, ಎಲ್ಲರಿಗೂ ಸೇರಿಸಿ ಮಾಡಿಬಿಟ್ಟೆ. ತುಂಬ ಚೆನ್ನಾಗಾಗಿತ್ತು, ಟ್ರಸ್ಟ್ ಮೀ. ಸೋಮುನೇ ಹೇಳ್ತಾರೆ, ಅವ್ರು ತಿಂದ್ಬಿಟ್ಟು ಅವರೇ ಹೇಳ್ತಾರೆ, ವೆರಿ ಟೇಸ್ಟಿ. ಒಂದು 10-15 ನಿಮಿಷದಲ್ಲಿ ಆಗೋಗ್ಬಿಡತ್ತೆ ಇದು ಅನ್ನ ರೆಡಿ ಇದ್ದರೆ.
Thank you.
ಹೇಗಿದೆ ಅಂತ ಟೇಸ್ಟ್ ಮಾಡಿಬಿಟ್ಟು ಹೇಳಿ ನನಗೆ.
ಕಬಾಬ್ ತರಿಸ್ಬೋದಾ?
ಹ್ಞೂ. ಸೂಪರ್ ಆಗಿದೆ.
ಸಖತ್ತಾಗಿದ್ಯಾ? ಕಂಪ್ಲೀಟ್ಲಿ ರೆಸ್ಟೋರೆಂಟ್ ಸ್ಟೈಲ್. ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ.
White colour.
ಅಷ್ಟೇ ಗಾಯ್ಸ್, ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್ನ ನಾನು ನಿಮ್ಮ ಜೊತೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನೀವು ನಂಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಈ ವ್ಲಾಗ್ ಇಷ್ಟ ಆಗಿದ್ರೆ please like, share and comment. ನಿಮ್ಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅಭಿಪ್ರಾಯನ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ಅದೇ ಥರ ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್.